ಎಲ್ಲರಿಗೂ ನಮಸ್ಕಾರ. sankranthi ಹಬ್ಬಕ್ಕೆ ಎಳ್ಳು ಬೆಲ್ಲ ರೆಡಿ ಮಾಡ್ಕೋಣ ಅಂತ ಹೇಳಿ ನಾನು ಬುಧವಾರ ಮಧ್ಯಾಹ್ನ ಕೆಲಸ ಎಲ್ಲ ಮುಗಿಸಾದ್ಮೇಲೆ ಎಳ್ಳು ಬೆಲ್ಲನ ರೆಡಿ ಮಾಡ್ಕೊತಾ ಇದ್ದೀನಿ. ಎಳ್ಳನ್ನ ಮೀಡಿಯಂ ಉರಿಲಿ ಇಟ್ಕೊಂಡು ಹುರ್ಕೊಂಡು ಕಡಲೆ ಬೀಜನ ಹುರ್ಕೊಂಡು ಸಿಪ್ಪೆ ತೆಗ್ದು ಇಟ್ಕೊಂಡಿದ್ದೆ. ಮತ್ತೆ ನಾನು ಇಲ್ಲಿ ಕಡಲೆ ಪಪ್ಪು ಹಾಕೋತಾ ಇದ್ದೀನಿ. ಕಡಲೆ ಪಪ್ಪು ಈ ರೀತಿ ಹುರ್ಗಡ್ಲೆ ಇತ್ತು, ಹುರ್ಗಡ್ಲೆ ಹಾಕೋತಾ ಇದ್ದೀನಿ. ನಾವು ಕಡಲೆ ಪಪ್ಪು ಇದ್ರೆ ಕಡಲೆ ಪಪ್ಪನೇ ಹಾಕೋಬಹುದು. ಹುರ್ಗಡ್ಲೆ ಒಂದ್ ಕಪ್ಪು, ಕಡಲೆ ಪಪ್ಪು ಒಂದ್ ಕಪ್ಪು, ಒಂದ್ ಮುಕ್ಕಾಲ್ ಕಪ್ಪಷ್ಟು ಎಳ್ಳು ಮತ್ತೆ ಬೆಲ್ಲನ ಅಚ್ಚ ಬೆಲ್ಲ ತಗೊಂಡು ಅದನ್ನ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಒಣ ಕೊಬ್ಬರಿನೂ ಸಹ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡು ನಾನು ಎಲ್ಲಾನು ಮಿಕ್ಸ್ ಮಾಡ್ಕೊಂಡು ಇದ್ರ ಜೊತೆಗೆ ನಾನು ಜೀರಿಗೆ ಪೆಪ್ಪರ್ಮೆಂಟ್ ತಗೊಂಬಂದಿದ್ದೆ. ಒಂದು ಚಿಕ್ಕ ಪ್ಯಾಕೆಟ್ ತಗೊಂಬಂದು ಅದ್ರಲ್ಲಿ ಒಂದು ಅರ್ಧ ಕಪ್ಪಷ್ಟು ಜೀರಿಗೆ ಪೆಪ್ಪರ್ಮೆಂಟನ್ನ ಮಿಕ್ಸ್ ಮಾಡ್ಕೊಂಡ್ರೆ ನಾವು ಅಂಗಡಿನಲ್ಲಿ ಯಾವ ರೀತಿ ಸಿಗುತ್ತೋ ಎಳ್ಳು ಬೆಲ್ಲನ ಅದನ್ನ ಈಸಿಯಾಗಿ ಮನೆಯಲ್ಲೇ ರೆಡಿ ಮಾಡ್ಕೋಬಹುದು. ಇಷ್ಟನ್ನು ಮಿಕ್ಸ್ ಮಾಡ್ಕೊಂಡ್ರೆ ಹಬ್ಬಕ್ಕೆ ಎಳ್ಳು ಬೆಲ್ಲ ರೆಡಿ ಆಯ್ತು. ಪೂಜೆಗೆ ಅಂತ ದೇವ್ರ ಮನೆ ಕ್ಲೀನ್ ಮಾಡಿರ್ಲಿಲ್ಲ, ಹಾಗೆ ದೇವ್ರ ಸಾಮಾನೆಲ್ಲ ಉಜ್ಬೇಕಾಗಿತ್ತು. ಉಜ್ಜೋಣ ಅಂತ ಹೇಳಿ ಎಲ್ಲ ಸಾಮಾನು ತಗೊಂಡು ನಾನು ಪೀತಾಂಬರಿ ಪೌಡರ್ ಇಂದ ದೇವ್ರ ಸಾಮಾನೆಲ್ಲ ತೊಳೆದಿಟ್ಕೊಂಡಿದ್ದೆ. ಒಂದ್ ಬಟ್ಟೆ ತಗೊಂಡು ದೇವ್ರ ಸಾಮಾನೆಲ್ಲ ತೇವನೆಲ್ಲ ಒರೆಸ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಟು ಕಳಶಕ್ಕೆ ವಿಳೆದೆಲೆ ಎಲ್ಲ ಜೋಡಿಸಿ ನಾನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಎದ್ದ ತಕ್ಷಣ pooje ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಹಬ್ಬದ ಹಿಂದಿನ ದಿವಸನೇ ಎಲ್ಲ ದೇವ್ರ ಮನೆ ಕ್ಲೀನ್ ಮಾಡಿ ರೆಡಿ ಮಾಡ್ಕೋತಾ ಇದ್ದೀನಿ. ಈ ತರ ದೀಪಗಳಿಗೆ ಬತ್ತಿ ಸೇರಿಸ್ಬೇಕಾದ್ರೆ ತುಂಬಾ ಕಷ್ಟ ಆಗುತ್ತೆ ನೋಡಿ. ನಾವು ಬತ್ತಿನ ಮುಂದೆ ಶಾರ್ಪ್ ಮಾಡ್ಕೊಂಡು ಆ ಸೆಂಟರ್ ಅಲ್ಲಿ ಹೋಲ್ ಇರುತ್ತಲ್ಲ ಅದ್ರೊಳಗಡೆ ಈ ರೀತಿ ಸೇರಿಸ್ಕೊಂಡು ಹೋಲಲ್ಲಿ ಮಧ್ಯದಲ್ಲಿ ಈ ರೀತಿ ಸೈಡ್ಗೆ ಬತ್ತಿನ ಎಳ್ಕೊಂಡು ಈ ರೀತಿ ಕೈಯಲ್ಲೇ ಹಾಕೋಬಹುದು. ಇಲ್ಲಾಂದ್ರೆ ಊದ್ಕಡ್ಡಿನಲ್ಲೂ ಸಹ ಸಹಾಯದಿಂದ ನಾವು ಬತ್ತಿನ ಸೇರಿಸ್ಕೋಬಹುದು. ಬತ್ತಿ ಎಲ್ಲ ಹಾಕೊಂಡಾಯ್ತು. ನಾನು ದೀಪಗಳನ್ನೆಲ್ಲ ನೀಟಾಗಿ ಒರೆಸ್ಕೊಂಡಿದ್ದೀನಿ. ಒರೆಸಿಲ್ಲ ಅಂದ್ರೆ ಕೆಲವು ಸಲ ತೇವ ಇದ್ರೆ ಬತ್ತಿ ತೇವ ಹೀರ್ಕೊಂಡು ನಾವು ದೀಪ ಹಚ್ಚಿದಾಗ ಎಣ್ಣೆ ಪಟ್ ಪಟ್ ಅಂತ ಅದು ದೀಪ ಉರಿಯೋದೇ ಇಲ್ಲ. ಸೊ ನಾವು ನೀಟಾಗಿ ದೀಪ ಒರೆಸ್ಕೊಂಡು ಬತ್ತಿ ಹಾಕೋಬೇಕು. ದೀಪಗಳು ರೆಡಿ ಮಾಡ್ಕೊಂಡು ಕಳಶಕ್ಕೆ ಎಲೆ ತಂದಿದ್ದೆ, ಹಾಗೆ ಎಲೆನೂ ಜೋಡಿಸಿ ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು ನಾನಿಲ್ಲಿ ದೇವ್ರ ಮನೆಯಲ್ಲಿ ಫೋಟೋ ಎಲ್ಲ ಹಿಂದಿನ ದಿವಸನೇ ಒರೆಸಿಟ್ಕೊಂಡಿದ್ದೆ. ಫೋಟೋ ಒರೆಸಿ ಅರ್ಶಿನ ಕುಂಕುಮ ಇಟ್ಟಿದ್ದರಿಂದ ದೇವ್ರ ಮನೆಯಲ್ಲಿರೋ ಊದ್ಬತ್ತಿ ಧೂ ಧೂಳೆಲ್ಲ ಇರುತ್ತಲ್ಲ ಅದನ್ನೆಲ್ಲ ಬಟ್ಟೆ ತಗೊಂಡು ಒರೆಸ್ಕೊಂಡು ನೀಟಾಗಿ ಹಾಗೆ ಕಪ್ ತಂದಿದ್ನಲ್ಲ ಅದನ್ನು ಜೋಡಿಸ್ಕೊಂಡು ಕಳಶ ಎಲ್ಲ ದೇವ್ರ ಮನೇಲಿ ಇಟ್ಟು ರೆಡಿ ಮಾಡ್ಕೊಂಡಿದ್ದಾಯ್ತು. ವಾಸ್ತು ಬಟ್ಲಿಗೆ ಹೂವು ಹಾಕಿರ್ಲಿಲ್ಲ, ಅದನ್ನು ಸಹ ನಾನು ತೊಳೆದಿಟ್ಟಿದ್ದೆ. ಹೂವು ಹಾಕಿ ಅದನ್ನು ಸ್ಟ್ಯಾಂಡ್ ಅಲ್ಲಿ ಇಟ್ಬಿಟ್ಟು ನನ್ ಮಗಳು ಆಗ್ಲೇ ಕಬ್ಬು ತಂದಿದ್ನಲ್ಲ ಒಂದ್ ಪೀಸನ್ನ ಕಟ್ ಮಾಡ್ಕೊಂಡು ಕಬ್ಬು ತಿಂತಾ ಇದ್ಲು. ನೈಟು ಬಿಗ್ ಬಾಸ್ ನೋಡ್ಕೊಂಡು ಹೂವ ಕಟ್ತಾ ಇದ್ದೀನಿ. ಹೂವ ಕಟ್ಟಿ ನನ್ ಕವರಲ್ಲಿ ಹಾಕಿ ಫ್ರಿಜ್ ಅಲ್ಲಿ ಎತ್ತಿಟ್ಕೊಂಡೆ ಬೆಳಗ್ಗೆಗೆ ಪೂಜೆಗೆ ಅಂತ ಹೂವ ರೆಡಿ ಮಾಡ್ಕೊಂಡೆ. ರೆಡಿ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದ ತಕ್ಷಣ ನಾನು ಸ್ಟವ್ ಕ್ಲೀನ್ ಮಾಡಿ ಸ್ವಲ್ಪ ಲೇಟ್ ಆಗಿದೆ ಇವತ್ತು, ಎಲ್ಲರಿಗೂ ರಜೆ ಇರೋದ್ರಿಂದ ಲೇಟಾಗೆ ಮಾಡೋಣ ಅಂತ ಹೇಳಿ ನಾವು sankranthi ಹಬ್ಬಕ್ಕೆ ಊರ್ಗ್ ಹೋದ್ರೆ ಅಲ್ಲಾದ್ರೆ ಹಳ್ಳಿಗಳಲ್ಲಿ ಚೆನ್ನಾಗಿ ಮಾಡ್ತಾರೆ, ಹಸುಗಳಿಗೆ ಅಲಂಕಾರ ಮಾಡಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ನಾವು ಸಿಟಿಗಳಲ್ಲಿ ಸಿಂಪಲ್ ಆಗಿ ಮನೆಯಲ್ಲಿ ಅಡುಗೆ ಮಾಡ್ಕೊಂಡು ತಿಂದು ಸೆಲೆಬ್ರೇಟ್ ಮಾಡ್ತೀವಿ sankranthi ಹಬ್ಬನ. ಪೊಂಗಲ್ ಮಾಡೋಣ ಅಂತ ಹೇಳಿ ನಾನು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದ್ ಸ್ಪೂನ್ ತುಪ್ಪ ಹಾಕಿ ನಾನಿಲ್ಲಿ ಒಂದ್ ಲೋಟ ಅಕ್ಕಿ ಮತ್ತೆ ಒಂದ್ ಲೋಟ ಹೆಸರುಬೇಳೆನ ತೊಳೆದು ಒಂದ್ ಐದ್ ನಿಮಿಷ ನೆನ್ಸಿಟ್ಟಿದ್ದೆ. ಎರಡನ್ನೂ ಕುಕ್ಕರ್ಗೆ ಹಾಕೊಂಡು ತುಪ್ಪದಲ್ಲಿ ಒಂದ್ ಸ್ವಲ್ಪ ಹೊತ್ತು ಹುರ್ಕೊಂಡು ಅದಕ್ಕೆ ನಾನಿಲ್ಲಿ ಒಂದ್ ಕಪ್ಪಷ್ಟು ಇದಕ್ಕಿದ ಅವರೆ ಬೇಳೆ ಇರುತ್ತಲ್ಲ ಆ ಬೇಳೆನ ಹಾಕೊಂಡು ಎರಡು ಕಪ್ಗೆ ನಾನಿಲ್ಲಿ ಒಂದ್ ನಾಲ್ಕರಿಂದ ಐದು ಕಪ್ಪಷ್ಟು ನೀರ್ ಹಾಕೊಂಡಿದೀನಿ. ನೀರ್ ಹಾಕ್ಬಿಟ್ಟು ನಾನಿಲ್ಲಿ ಕುಕ್ಕರ್ ಒಂದೆರಡು ವಿಶಿಲ್ ಕೂಗಿಸ್ಕೊತಾ ಇದೀನಿ. ಮೊದಲೇ ನಾನು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡಿದೆ. ಕುಕ್ಕರ್ ಇಟ್ಬಿಟ್ಟು ನಾನಿಲ್ಲಿ ಮನೆ ಹೊರ್ಸ್ಕೊಳೋಣ, ಹಾಗೇನೆ ಮನೇನು ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಮನೆ ಕಸ ಗುಡಿಸಿ ಒರೆಸ್ಕೋತಾ ಇದ್ದೀನಿ. ನನ್ನ ಮಗಳಿಗೆ ಹುಷಾರಿರ್ಲಿಲ್ಲ, ಅವಳು ಎದ್ದು ಸ್ನಾನ ಮಾಡ್ಕೊಂಡ್ ಬರ್ತೀನಿ ಮಮ್ಮಿ ಅಂತ ಸ್ನಾನಕ್ಕೆ ಹೋದ್ಲು. ನಾನು ಹೊಸ್ಲು ತೊಳೆದು ಅರ್ಶಿನ ಕುಂಕುಮ ಇಟ್ಟು ಬಾಗಿಲಿಗೆ rangoli ಹಾಕೊಂಡು, ಹಬ್ಬ ಆಗಿರೋದ್ರಿಂದ sankranthi ಹಬ್ಬಕ್ಕೆ ಚಿಕ್ಕದಾಗಿ rangoli ಹಾಕಿ ಕಲರ್ ಹಾಕೋಣ ಅಂತ ಅನ್ಕೊಂಡೆ. ಹಾಗೇನೆ ಹೊರಗಡೆನೂ ಎಲ್ಲ ಕ್ಲೀನ್ ಮಾಡ್ಕೊಂಡು ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟು ಬಾಗ್ಲಲ್ಲಿ ಚಿಕ್ಕದಾಗಿ rangoli ಹಾಕಿ ಅದಕ್ಕೆ ಕಲರ್ ಪೌಡರ್ ಇಂದ ಕಲರ್ ಫಿಲ್ ಮಾಡಿ rangoli ಹಾಕೋಣ ಅನ್ಕೊಂಡು rangoli ಹಾಕೋತಾ ಇದ್ದೀನಿ. ಹಬ್ಬದ ದಿವಸ rangoli ಹಾಕ್ಲಿಲ್ಲ ಅಂದ್ರೆ ಹೊಸ್ಲಲ್ಲಿ ಒಂಥರ ಬೇಕು ಅಂತ ಇರುತ್ತೆ. ಎಷ್ಟೇ ಚಿಕ್ಕ ಬಾಗ್ಲಿದ್ರು ಸಹ ನಾವು ಚಿಕ್ಕದಾಗಿ ಒಂದು rangoli ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. rangoli ಹಾಕೊಂಡಿದ್ದಾಯ್ತು. ಅದಕ್ಕೆ ನಾನು ಇಲ್ಲಿ ಕಲರ್ ಪೌಡರ್ ಇತ್ತು, ಕಲರ್ ಹಾಕೋಣ ಅಂತ ಹೇಳಿ ಕಲರ್ ಫಿಲ್ ಮಾಡ್ಕೋತಾ ಇದ್ದೀನಿ. ಕಲರ್ ಫಿಲ್ ಮಾಡ್ಕೊಂಡು rangoli ಎಲ್ಲ ಹಾಕಿದಾದ್ಮೇಲೆ ಕುಕ್ಕರ್ ವಿಶಿಲ್ ಕೂಗಿತ್ತು. ಎರಡು ವಿಶಿಲ್ ಕೂಗಿಸ್ಕೊಂಡಿದೆ ನೋಡಿ. ಅನ್ನ, ಹೆಸರು ಬೇಳೆ, ಇದಕ್ಕಿನ ಬೇಳೆ ಎಲ್ಲ ತುಂಬಾ ಚೆನ್ನಾಗಿ ಬೆಂದಿದೆ. ನಾನು ಇಲ್ಲಿ ಒಂದ್ ಕಪ್ ಹೆಸರು ಬೇಳೆ ಮತ್ತೆ ಒಂದ್ ಕಪ್ ಅಕ್ಕಿ ಹಾಕಿರೋದ್ರಿಂದ ಅದರಲ್ಲೇ ಅರ್ಧ ಅರ್ಧ ಖಾರ ಪೊಂಗಲ್ ಮತ್ತೆ sweet pongal ಮಾಡ್ಕೋತಾ ಇದ್ದೀನಿ. ಒಂದೇ ಸಲ ಎರಡಕ್ಕೂ ನಾನಿಲ್ಲಿ ರೈಸನ್ನ ಬೇಯಿಸಿ ಇಟ್ಕೊಂಡಿದ್ದೀನಿ. ಖಾರ ಪೊಂಗಲ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದ್ ಸ್ಪೂನ್ ತುಪ್ಪ ಮತ್ತೆ ಒಂದ್ ಸ್ವಲ್ಪ ಎಣ್ಣೆ ಹಾಕೊಂಡು ಅದಕ್ಕೆ ಸಾಸಿವೆ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಸಾಸಿವೆ ಒಗ್ಗರಣೆ ಮಾಡ್ಕೊಂಡು ಪೊಂಗಲ್ಗೆ ಅಂತ ನಾನಿಲ್ಲಿ ಗೋಡಂಬಿ, ಹಸಿಮೆಣಸಿನ್ಕಾಯಿ ಒಂದ್ ಎರಡು ಹಸಿಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಮತ್ತೆ ಒಂದ್ ಸ್ವಲ್ಪ ನಾನು ಜೀರಿಗೆ, ಮೆಣಸು ಹಾಕೊಂಡು ಕರ್ಬೇವಿನ ಸೊಪ್ಪು ಹಾಕಿ ಇಷ್ಟನ್ನು ಎಣ್ಣೆನಲ್ಲಿ ಸ್ವಲ್ಪ ಹೊತ್ತು ಹುರ್ಕೊಂಡಿದ್ದೀನಿ. ನಾವು ತುಪ್ಪ ಹಾಕಿರೋದ್ರಿಂದ ಪೊಂಗಲ್ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಖಾರ ಪೊಂಗಲ್ಲು. ಇದಕ್ಕೆ ನಾನೀಗ ಬೇಯಿಸಿಟ್ಕೊಂಡಿರೋ ರೈಸ್ ಹಾಕೋತಾ ಇದ್ದೀನಿ. ಮತ್ತೆ ನಾನು ಹಸಿ ಕೊಬ್ಬರಿನ ತುರಿದಿಟ್ಕೊಂಡಿದ್ದೆ, ಆ ಕೊಬ್ಬರಿನೂ ಹಾಕೊಂಡು ಹಾಕೊಂಡಾದ್ಮೇಲೆ ನಾನು ಬೇಯಿಸಿಟ್ಕೊಂಡಿರೋ ಅನ್ನ ಮತ್ತೆ ಹೆಸರು ಬೇಳೆ, ಇದಕ್ಕೆ ಬೇಳೆ ಮಿಕ್ಸರ್ನ ಹಾಕೋತಾ ಇದ್ದೀನಿ. ಅನ್ನನ ಹಾಕೊಂಡು ನಾವು ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ನಾನು ಒಂದ್ ಸ್ವಲ್ಪ ನೀರ್ ಹಾಕಿ, ತುಂಬಾ ಗಟ್ಟಿಯಾಗಿರೋದ್ರಿಂದ ನೀರ್ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಇಲ್ಲಿ ಒಂದ್ ಅರ್ಧ ಕಪ್ ಅಷ್ಟು ಹಾಲು ಹಾಕೋತಾ ಇದ್ದೀನಿ. ಹಾಲು ತುಂಬಾ ಹಾಕೋತಾ ಇಲ್ಲ, ಒಂದ್ ಅರ್ಧ ಕಪ್ ಹಾಕೊಂಡ್ರೆ ಸಾಕು. ಸ್ವಲ್ಪ ಆಗಿರೋದ್ರಿಂದ ನಾವು ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಂಡ್ರೆ ಖಾರ ಪೊಂಗಲ್ದು ಹಾಲು ಸಹ ಜಾಸ್ತಿ ಹಾಕೋಬಹುದು. ನಾವು ಹಸುವಿನ ಹಾಲಾದ್ರೂ ಹಾಕೋಬಹುದು ಅಥವಾ ಕೊಬ್ಬರಿ ಹಾಲಿದ್ರೆ ಕೊಬ್ಬರಿ ಹಾಲನ್ನು ಹಾಕೋಬಹುದು. ನಾನಿಲ್ಲಿ ಹಸುವಿನ ಹಾಲು ಹಾಕೊಂಡು ಮಿಕ್ಸ್ ಮಾಡ್ಕೊಂಡಿದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ನಾವು ಮೆಣಸುನು ಅಷ್ಟೇ ಪುಡಿ ಮಾಡಿ ಆದ್ರೂ ಹಾಕೋಬಹುದು. ನಾನಿಲ್ಲಿ ಹಾಗೆ ಹಾಕೊಂಡಿದೀನಿ. ನಾವು ಹಸಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರನು ಸಹ ಇರುತ್ತೆ, ನೋಡ್ಕೊಂಡು ಮೆಣಸು ಹಾಕೋಬೇಕು. ಮೆಣಸು ಹಾಕೊಂಡಾದ್ಮೇಲೆ ನಾ ಇಲ್ಲಿ ಒಂದ್ ಸ್ವಲ್ಪ ಲಾಸ್ಟ್ ಅಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಒಂದ್ ಎರಡು ಕುದಿ ಬರೋವರೆಗೂ ಕುದಿಸ್ಕೊಂಡ್ರೆ ಸಾಕು. ಖಾರ ಪೊಂಗಲ್ ಮಾಡಿದ್ದಾಯ್ತು. ಖಾರ ಪೊಂಗಲ್ನ ಸೈಡ್ಗಿಟ್ಟು ನಾನು ಇಲ್ಲಿ sweet pongal ಮಾಡ್ಕೋತಾ ಇದೀನಿ. sweet pongal ಮಾಡೋದಕ್ಕೆ ಅನ್ನನ ಇಟ್ಕೊಂಡು ಚಿಕ್ಕ ಲೋಟದಲ್ಲಿ ಒಂದ್ ಕಪ್ ಅಷ್ಟು ಹಾಲು ಹಾಕೋತಾ ಇದೀನಿ. ಹಾಲು ಹಾಕೊಂಡು ನಾನಿಲ್ಲಿ ಒಂದ್ ಕಪ್ ಅಷ್ಟು ನೀರ್ ಹಾಕೋತಾ ಇದೀನಿ. ನೀರು ನಾವು ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕೋಬಹುದು, ಒಂದ್ ಸ್ವಲ್ಪ ನೋಡ್ಕೊಂಡು ತುಂಬಾ ಗಟ್ಟಿ ಇದ್ರೆ. ನಾನು ಇಲ್ಲಿ ಮೀಡಿಯಂ ಆಗಿ ಹಾಲು ಮತ್ತೆ ನೀರನ್ನ ಹಾಕಿ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ನಾನು ಒಂದ್ ಕಪ್ ಅಷ್ಟು ಬೆಲ್ಲ ಹಾಕೋತಾ ಇದೀನಿ. ಬೆಲ್ಲ ಬೇಡ ಅಂದ್ರೆ ನಾವು ಸಕ್ಕರೆನೂ ಸಹ ಬಳಸ್ಕೋಬಹುದು, ಸಕ್ಕರೆ ಪೊಂಗಲ್ ಮಾಡ್ಕೋಬಹುದು. ನಾನಿಲ್ಲಿ ಬೆಲ್ಲ ಹಾಕೊಂಡು ಮಿಕ್ಸ್ ಮಾಡಿ ನಾವು ಬೆಲ್ಲ ಕರಗುವವರೆಗೂ ನಾವು ಕಾಯಿಸ್ಕೋಬೇಕು. ಒಂದೆರಡು ಕುದಿ ಕುದಿಸ್ಕೋಬೇಕು. ಒಂದ್ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡು ನಾನು ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಹುರ್ಕೋತಾ ಇದ್ದೀನಿ. ತುಪ್ಪ ನಾನಿಲ್ಲಿ ಒಂದ್ ಎರಡು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕೊಂಡಿದ್ದೀನಿ. ತುಪ್ಪ ಜಾಸ್ತಿ ಹಾಕಿದಷ್ಟು ಪೊಂಗಲ್ ಟೇಸ್ಟಿಯಾಗಿರುತ್ತೆ. ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿ ನಮ್ಗೆ ಬೇಕು ಅಂದ್ರೆ ಬಾದಾಮಿ ಪಿಸ್ತನು ಸಹ ಹಾಕೋಬಹುದು. ಡ್ರೈ ಫ್ರೂಟ್ಸ್ ಎಲ್ಲ ಹುರ್ಕೊಂಡಾದ್ಮೇಲೆ ನಾವು ಮಾಡಿಟ್ಕೊಂಡಿರೋ ಪೊಂಗಲ್ಗೆ ಮಿಕ್ಸ್ ಮಾಡಿ ನಾನಿಲ್ಲಿ ತುಂಬಾ ಹೊತ್ತು ಕುದಿಸ್ಕೊಳಲ್ಲ. ಆಲ್ರೆಡಿ ಅನ್ನ ಬೇಳೆ ಎಲ್ಲ ಬೆಂದಿರೋದ್ರಿಂದ ತುಂಬಾ ಹೊತ್ತು ನಾವು ಕುದಿಸೋ ಅವಶ್ಯಕತೆ ಇರಲ್ಲ. ಒಂದ್ ಎರಡು ಕುದಿ ಕುದಿಸ್ಕೊಂಡು ನಾನು ಲಾಸ್ಟ್ ಅಲ್ಲಿ ಇಲ್ಲಿ ಕೊಬ್ಬರಿ ತುರಿ ಹಾಕಿ ಮಿಕ್ಸ್ ಮಾಡ್ಕೊಂಡಿದೀನಿ. ಹಸಿ ಕೊಬ್ಬರಿ ತುರಿ ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಾವು ಬೇಕು ಅಂದ್ರೆ ಕೊಬ್ಬರಿ ತುರಿ ಆದ್ರೂ ಹಾಕೋಬಹುದು, ಇಲ್ಲಾಂದ್ರೆ ಕೊಬ್ಬರಿನ ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಕ್ಕೆ ರುಬ್ಕೊಂಡು ಆ ಕೊಬ್ಬರಿ ಹಾಲನ್ನಾದ್ರೂ ಹಾಕೊಂಡು ಪೊಂಗಲ್ ಜೊತೆ ಮಿಕ್ಸ್ ಮಾಡ್ಕೋಬಹುದು. sweet pongal ಮತ್ತೆ kharapongal ಎಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ನಾನಿಲ್ಲಿ ಗೆಣಸು ಮತ್ತೆ ಕಡಲೆಕಾಯಿ ತಂದಿದ್ನಲ್ಲ, ಅದನ್ನ ಚೆನ್ನಾಗಿ ವಾಶ್ ಮಾಡ್ಬಿಟ್ಟು ಕುಕ್ಕರ್ಗೆ ಹಾಕಿ ಒಂದೆರಡು ವಿಶಿಲ್ ಕೂಗಿಸ್ಕೊತಾ ಇದೀನಿ. ನಾವು ನೈವೇದ್ಯಕ್ಕೆ ಅಂತ ಗೆಣಸು, ಅವರೆಕಾಯಿ, ಕಡಲೆಕಾಯಿನ ಬೇಯಿಸಿ ದೇವ್ರ ಮುಂದೆ ಇಟ್ಟು pooje ಮಾಡಿ sankranthi ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ. ಹಳ್ಳಿಗಳಲ್ಲಾದ್ರೆ ಎತ್ತುಗಳಿರುತ್ತೆ, ಹಸುಗಳಿರುತ್ತೆ, ಅವಕ್ಕೆಲ್ಲ ಅಲಂಕಾರ ಮಾಡಿ ಎತ್ತುಗಳಿಗೆ ಕೊಂಬುಗಳಿಗೆಲ್ಲ ಕಲರ್ ಎಲ್ಲ ಹಾಕಿ ಬುಡ್ಡೆಗಳನ್ನೆಲ್ಲ ಕಟ್ಟಿ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿ ದೇವಸ್ಥಾನದ ಮುಂದೆ ಊರೊಳಗಡೆ ಅಲ್ಲಿ ಅಗ್ನಿಕುಂಡ್ಲ ಹಾಕಿರ್ತಾರೆ. ಆ ಬೆಂಕಿ ಮೇಲೆ ಹಸುಗಳನ್ನೆಲ್ಲ ದಾಟಿಸ್ತಾರೆ. ಸೊ ಇದು ಹಳ್ಳಿಗಳಲ್ಲಿ ಈ ರೀತಿ ಸೆಲೆಬ್ರೇಟ್ ಮಾಡ್ತಾರೆ. sankranthi ಹಬ್ಬಕ್ಕೆ ರೈತರು ತಾವು ಬೆಳೆದಿರೋ ಕಡಲೆಕಾಯಿ ಆಗ್ಲಿ ಅಥವಾ ರಾಗಿ ಆಗ್ಲಿ ಅವರೆಕಾಯಿ ಆಗ್ಲಿ ಅದನ್ನೆಲ್ಲ ರಾಶಿ ಹಾಕಿ ಅದಕ್ಕೆಲ್ಲ pooje ಮಾಡಿ sankranthi ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. ಆ sankranthi ಹಬ್ಬ ಆಗಿರೋದ್ರಿಂದ ಇವತ್ತು ಎಳ್ಳು ಬೆಲ್ಲನ ಮಾಡಿಟ್ಟಿದ್ನಲ್ಲ ದೇವ್ರ ಮುಂದೆ, ನಾವು ಬೇಯಿಸಿಟ್ಕೊಂಡಿರೋ ಗೆಣಸು, ಕಡಲೆಕಾಯಿ, ಅವರೆಕಾಯಿ ಆಗ್ಲಿ ಮತ್ತೆ ಎಳ್ಳು ಬೆಲ್ಲ ಪೊಂಗಲ್ ಎಲ್ಲ ದೇವ್ರ ಮುಂದೆ ಇಟ್ಟು pooje ಮುಗಿಸ್ಬಿಟ್ಟು ಎಳ್ಳು ಬೆಲ್ಲನ ನನ್ನ ಮಗಳಿಗೆ ನಮ್ಮ ಹಸ್ಬೆಂಡ್ಗೆ ಕೊಟ್ಟೆ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅಂತ ಹೇಳ್ತಾರೆ. ಎಳ್ಳು ಬೆಲ್ಲನ ಕೊಟ್ಟಾದ್ಮೇಲೆ ನಮ್ಮ ಹಸ್ಬೆಂಡು ಊಟಕ್ಕೆ ಅಂತ ಬಂದಿದ್ರು. ನಾನು sweet pongal ಮತ್ತೆ kharapongal ಮಾಡಿದ್ನಲ್ಲ, ಅದೆರಡನ್ನು ಬಿಸಿ ಮಾಡಿ ನಾನು ಅವ್ರಿಗೆ ಊಟಕ್ಕೆ ಹಾಕೊಟ್ಟೆ. ಅದ್ರ ಜೊತೆಗೆ ಗೆಣಸು ಬೇಯಿಸಿಟ್ಟಿದ್ನಲ್ಲ, ಗೆಣಸನ್ನ ಹಾಗೆ ತಿನ್ನಲ್ಲ ಅಂದಿದ್ದಕ್ಕೆ ನಾನಿಲ್ಲಿ ಅದಕ್ಕೆ ಬೆಲ್ಲ ಮತ್ತೆ ಏಲಕ್ಕಿ ಪುಡಿ ಹಾಕಿ ಗೆಣಸನ್ನ ಮಿಕ್ಸ್ ಮಾಡಿ ಉಂಡೆಗಳನ್ನ ಮಾಡಿ ಅವ್ರಿಗೆ ಕೊಡೋಣ ಅಂತ ಹೇಳಿ ಉಂಡೆ ಮಾಡ್ತಾ ಇದ್ದೀನಿ. ನೀವು ಹಾಗೇನು ಸಹ ತಿನ್ಬೋದು. ನಾನು ನನ್ನ ಮಗಳು ಮಧ್ಯಾಹ್ನ ಊಟದ ಬದಲಾಗಿ ಕಡಲೆಕಾಯಿ ತಿಂದ್ವಿ. ಜನ ಊಟಕ್ಕೆ ಅಂತ ನಾನು ಸಾಂಬಾರ್ ಏನು ಮಾಡಕ್ಕಾಗ್ಲಿಲ್ಲ. pooje ಮುಗಿಸ್ಕೊಂಡಲ್ಲ ಪೊಂಗಲ್ ತಿಂದಿರ್ಲಿಲ್ಲ. ಆ ಪೊಂಗಲ್ ತಿನ್ನೋಣ ಅಂತ ಹೇಳ್ಬಿಟ್ಟು sweet pongal, kharapongal ಮತ್ತೆ ಗೆಣಸನ್ನ ಆಲ್ರೆಡಿ ನಾನು ಬೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೆಲ್ಲ ನಮ್ಮ ಹಸ್ಬೆಂಡ್ಗೆ ಊಟಕ್ಕೆ ಅಂತ ಇಟ್ಬಿಟ್ಟು ನಾನಿಲ್ಲಿ ನನ್ನ ಮಗಳಿಗೆ ಗೆಣಸು ಕೊಟ್ಟೆ ತಿನ್ನು ಅಂತ. ಅವಳು ಇವಾಗ ಬೇಡ ಆಮೇಲೆ ತಿಂತೀನಿ ಅಂದ್ಲು. ಹುಷಾರಿರ್ಲಿಲ್ಲ, ಅವಳು ಸೈಲೆಂಟ್ ಆಗಿ ಕೂತ್ಬಿಟ್ಟಿದ್ಲು ಹುಷಾರಿಲ್ಲದೆ ಇರೋ ಕಾರಣ. ಪ್ರಿಪ್ರೇಟರಿ ಎಕ್ಸಾಮ್ಸ್ ಬೇರೆ ಸ್ಟಾರ್ಟ್ ಆಗುತ್ತೆ ನಾಳೆಯಿಂದ. ಹಬ್ಬ ಮುಗ್ದು ನೆಕ್ಸ್ಟ್ ಡೇ ಇಂದ ಅವಳಿಗೆ ಪ್ರಿಪ್ರೇಟರಿ ಎಕ್ಸಾಮ್ಸ್ ಇರೋದ್ರಿಂದ ಅವಳು ಎಕ್ಸಾಮ್ಗೆ ಪ್ರಿಪೇರ್ ಆಗೋದ್ರಲ್ಲಿ ಬ್ಯುಸಿ ಆಗಿದ್ದಾಳೆ, ಓದೋದ್ರಲ್ಲಿ. pooje ಮುಗಿಸಿ ಕೆಲಸ ಎಲ್ಲ ಮುಗಿಸಿದಾದ್ಮೇಲೆ ಸಂಜೆ ಆರು ಗಂಟೆ ಆಗಿತ್ತು. ನಾನು ಹಿತ್ಕೆ ಅವರ ಬೇಳೆನ ಹಾಗೆ ಮಡಗಿದ್ದೆ, ಹಿತ್ಕಿಟ್ಟಿರೋದನ್ನ ಸಾಂಬಾರ್ ಮಾಡ್ಕೊಂಡ್ಬಿಡೋಣ ಅಂತ ಹೇಳಿ ನಾನಿಲ್ಲಿ ಹಿತ್ಕಿನ ಬೇಳೆ ಸಾಂಬಾರ್ ಮಾಡ್ಕೋತಾ ಇದ್ದೀನಿ. ಇವಾಗ ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ಎಲ್ಲಾರ ಮನೆಯಲ್ಲೂ sankranthi ಹಬ್ಬಕ್ಕೆ ಹಿತ್ಕಿನ ಬೇಳೆ ಸಾಂಬಾರೇ.
ರೆಡಿ ಆಗಿರುತ್ತೆ. ಮತ್ತೆ ಇದಕ್ಕಿನ ಬೇಳೆ ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು. ಅವರೆಕಾಯಿ ಸೀಸನ್ ಬಂದ್ರೆ ಎಲ್ಲಾರ ಮನೆಯಲ್ಲೂ ಅವರೆಕಾಯಿ ಸಾಂಬಾರೇ ಇರುತ್ತೆ. ಮತ್ತೆ ಅವರೆಕಾಯಿ ಹುಳಿ ಆಗ್ಲಿ, ಬಸ್ಸಾರಾಗ್ಲಿ, ಎಲ್ಲದಕ್ಕೂ ಅವರೆಕಾಯಿ ಬಳಸ್ತಾ ಇರ್ತೀವಿ. ಅವರೆಕಾಯಿ ಸೀಸನ್ ಅಲ್ಲಿ ಅವರೆಕಾಯಿ ತಿಂದು ಬೇಜಾರಾಗ್ಬಿಡ್ಬೇಕು, ಅಷ್ಟು ನಾವು ಅವರೆಕಾಯಿ ಮತ್ತೆ ಇದಕ್ಕೆ ಬೇಳೆ ಸಾಂಬಾರ್ನ ಮಾಡ್ತಾ ಇರ್ತೀವಿ. ನನಗೇನೆ ಒಂದೊಂದ್ಸರಿ ಇದಕ್ಕಿನ ಬೇಳೆ ಸಾಂಬಾರ್ ತಿಂದು ತಿಂದು ಯಪ್ಪ ಹೆಂಗಪ್ಪ ತಿನ್ನೋ ದಿನ ಆಗ್ಲು ಇದಕ್ಕಿನ ಬೇಳೆ ಸಾಂಬಾರ್ ಅನ್ಸ್ಬಿಡುತ್ತೆ. ನಾವು ತೋಟದಲ್ಲಿ ಬೆಳೆಯೋ ಅವರೆಕಾಯಿಗಿಂತ ಹೊಲದಲ್ಲಿ ಬೆಳೆದಿರೋ ಅವರೆಕಾಯಿಂದ ಈ ಸೀಸನ್ ಅಲ್ಲಿ ಸಾಂಬಾರ್ ಮಾಡಿದ್ರೇನೆ ಟೇಸ್ಟ್ ತುಂಬಾ ಚೆನ್ನಾಗಿ ಚೆನ್ನಾಗಿರುತ್ತೆ. ಸಾಂಬಾರ್ ಮಾಡಿಟ್ಟು ನನ್ನ ಕಿಚನ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು pooje ಮಾಡ್ಕೋತಾ ಇದ್ದೀನಿ. ದೇವ್ರ ದೀಪ ಹಚ್ಚಿ ಮನೆಯಲ್ಲಿ pooje ಮಾಡಿ, ಹೊಸ್ಲು pooje ಮಾಡಿ, ಮಂಗಳಾರತಿ ಮಾಡಿ, ನಾನು ಮನೆಯೆಲ್ಲ ಧೂಪ ಹಾಕಿ ಸಂಜೆ pooje ಮುಗಿಸ್ಕೊಂಡೆ. ಸಂಜೆ ಹೊತ್ತು ಮನೆಯಲ್ಲಿ ಧೂಪ ಹಾಕೋದ್ರಿಂದ ಮನೇಲಿ ಇರೋ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಒಂಥರ ಪಾಸಿಟಿವ್ನೆಸ್ ತುಂಬಿರುತ್ತೆ. ನಾವು ಶುಕ್ರವಾರ ಆಗಲಿ ಅಥವಾ ಹಬ್ಬದ ದಿನಗಳಲ್ಲಾಗಲಿ ಸೋಮವಾರದ ಹೊತ್ತು ಅಟ್ಲೀಸ್ಟ್ ವಾರಕ್ಕೆ ಎರಡು ಸರಿ ಆದ್ರೂ ಸಂಜೆ ಹೊತ್ತು ಮಂಗಳಾರತಿ ಮಾಡಿ ಧೂಪ ಹಾಕಬೇಕು ಮನೆಯಲ್ಲಿ, ತುಂಬ ಒಳ್ಳೆಯದು. ಇದು ನಮ್ಮ ಮನೆಯ sankranthi ಹಬ್ಬದ ಸೆಲೆಬ್ರೇಷನ್. ನಮ್ಮದು ಚಿಕ್ಕ ಸಂಸಾರ, ಚೊಕ್ಕವಾಗಿ ಸಿಂಪಲ್ ಆಗಿ sankranthi ಹಬ್ಬನ ಸೆಲೆಬ್ರೇಟ್ ಮಾಡಿದೆ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.